ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿನೀರು ಕಾನೂನದೊಳಗಿದ್ದು ಫಲವೇನು? ಸತ್ಯ ಸದಾಚಾರ ಇಲ್ಲದವನು ಜಪಾತ್ತು ಸಾವಿರ ಮಾಡಿ ಫಲವೇನು? ಭಿನ್ನಾಣದಿಂದಲೇ ದೇಶ ದೇಶವ ತಿರುಗಿ ಅನ್ನದಾನವ ಮಾಡಿ ಫಲವೇನು? ಅನ್ನದಾನ ಮಾಡ್ಬೇಕಾರೆ ನೋಡಿ, ಮದುವೆ ಅನ್ನ ದಾನ ಅಲ್ಲ, ಅದು ಋಣದ ಅನ್ನ. ಅದು ತಿಥಿ ಅನ್ನ ಋಣದ ಅನ್ನ, ಅದು ಇದು ದಾನದ ಅನ್ನ ಅಲ್ಲ ಇದು. ಆದ್ರೆ ದೇವಸ್ಥಾನ ಬಾಗ್ಲು ಹಾಕ್ತೀವಲ್ಲ, ಅದು ದಾನದ ಅನ್ನ, ದಾನದ ಅನ್ನ. ಶನಿ ಮಹಾತ್ಮನ್ ಕತೆ ಮಾಡಿಸ್ಬಿಟ್ಟು ಹಾಕ್ತೀವಲ್ಲ, ಅದು ದಾನದ ಅನ್ನ. ದೇವಸ್ಥಾನದ ಹತ್ರ ಹೋದಾಗ ಊಟ ಜನಕ್ಕೆ ಹಾಕುವಾಗ ನಿರ್ವಂಚನೆಯಿಂದ ಹಾಕ್ಬೇಕು. ನಮ್ ನಂಟ್ರೇ ಬಂದವರ, ನಮಗೆ ಬೇಕಾದವರೇ ಬಂದವರ, ಇವ್ನ ಯಾರೋ ಬೇರೆ ಬಂದು ಕೂತ್ಬಿಟ್ಟವನೇ ಅಂತ ಯಾವತ್ತು ಯೋಚನೆ ಮಾಡಬಾರ್ದಂತೆ. ಎಲ್ಲಿ? ದೇವಸ್ಥಾನದ ಹತ್ರ, ಮನೇಲಲ್ಲ. ಮನೇಲಿ ಅವ್ರ ಇಷ್ಟ, ಗೇಟ್ ಬಾಗ್ಲು ಹಾಕ ಊಟ ಹಾಕ್ಬೋದು. ಏನೇನೋ ಕಲ್ಪನೆಗಳು ನಮ್ಮಲ್ಲಿ. ಕಾರ್ಯಕ್ರಮಕ್ಕೆ ಊಟ ಕಬ್ಬಾಳಮ್ಮನ ದೇವಸ್ಥಾನ ಅಂತ ಅಡುಗೆ ಮಾಡಿಸಿವ್ನಿ, ಎಲ್ಲಿದ್ದೀರಿ ಕಾರ್ಯಕ್ರಮ ಬಂದಿದ್ದೀರಾ? ಹೌದಪ್ಪ, ಇಲ್ಲೇ ಕೆಮ್ಮಾಳಿಗೆ ಬಂದಿವ್, ಸಾತ್ನೂರ್ ಪಕ್ಕ ಕೆಮ್ಮಾಳಲ್ಲಿ ಅವನೇ ಬಂದ್ಬಿಡಿ, ಇಲ್ಲೇ ಊಟ ಮಾಡಕ್ ಹೋಗ್ರಿ ಅಂದವನು. ನೋಡ್ರಪ್ಪ ಅಲ್ಲೇ ಊಟ ಮಾಡುವ ದೇವ್ರ ಪ್ರಸಾದ ಅಂತ ಹೋದೆ. ಸಾಮೇನ ಹಾಕವ್ರೆ, ಸುತ್ತ ಸೈಡವಲ್ಲಿ ಕಟ್ಟವ್ರೆ, ಒಳಗೆ ಜನ ಊಟ ಮಾಡ್ತವ್ರೆ. ಓಮ ಅಂತ ಹೋದ್ರೆ ಆ ಒಳಕ್ ಹೋಗುತ್ತವ್ರು ರೀಪರ್ ಪಟ್ಟಿ ಹಿಡ್ಕ ಇಬ್ರು ನಿಂತವ್ರೆ. ಎದ್ರಕಬಿಟ್ಟೆ ನಾನು, ಇದೇನಪ್ಪ ಊಟ ಅಂತ ಕರ್ಸವ್ರೆ, ಯಾರೋ ಒಡಿಕ್ ನಿಂತವ್ರೆ ಅಂತ. ನಿಮ್ಗೆಲ್ಲ ಕಮ್ಮನಿ, ನಿಮ್ಗೆಲ್ಲ ಕಮ್ಮನಿ ಅಂದ. ಇನ್ಯಾರಿಗಪ್ಪ ಅಂದೆ, ಬೇರೆ ಬಂದ್ಬಿಡ್ತಾರ ಅವ್ರಿಗೆ ಅಂದ. ಯಾವ ಊರಿಂದ ಬಂದು ಕಬ್ಬಾಳಮ್ಮನ ಸೇವೆ ಮಾಡ್ತೀನಿ ಅಂದ್ಬಿಟ್ಟು ಅನ್ನ ಉಣಕ್ ಬರೋ ಹೊಡಿತೀನಿ ಅಂತ ನಿಂತಿದ್ಯಲ್ಲ ಪುಣ್ಯಾತ್ಮ, ಮತ್ ತಿನ್ನಲ್ಲಯ್ಯ ನಿನ್ ಧರ್ಮ. ಇವತ್ತು ಆ ತಾಯಿ ಕಬ್ಬಾಳಮ್ಮ, ನೀನ್ ಯಾ ನಿನ್ ನೀನು ಊಟ ಹಾಕ್ತಿದ್ದಿ, ನಿನ್ನ ಮೇಲೆ ಪ್ರಸಾದ ತಿನ್ಬೇಕು ಅಂತ ಅವಳು ಯಾವ ರೂಪದಲ್ಲಿ ಬರ್ತಾಳೋ ಯಾರು ಗೊತ್ತಪ್ಪ. ಏನ್ ಕಬ್ಬಾಳಮ್ಮ ಕೈಲಿ ಮೊಬೈಲ್ ಹಿಡ್ಕೊಂಡು ನಾಲ್ಕಳೆ ಚೈನ್ ಹಾಕ ಬರ್ತಾಳೆ ಅನ್ಕೊಂಡಿದ್ದೀಯಪ್ಪ. ಅವಳು ಕೊಳೆ ಸೀರೆ ಉಟ್ಕೊಂಡೆ ಕಣೋ ಬರೋದು, ಅವಳನ್ನೇ ಹೊಡೆದು ಓಡಿಸ್ಬಿಟ್ಟು ನೀನು. ನೋಡಯ್ಯ, ನಿನ್ ಸ್ವಾರ್ಥ ಇದ್ರೆ ನಿನ್ ಮನೇಲಿ ಅಡುಗೆ ಮಾಡ್ಕೊ, ಯಾರೂ ಬರಲ್ಲ. ಆದ್ರೆ ಇಂಥ ಜಾಗಕ್ಕೆ ಬಂದಾಗ ನಿನಗೆ ಯಾರು ಗೊತ್ತಿಲ್ವ ಅಂಥವ್ರು ನೂರು ಜನಕ್ಕೆ ಅನ್ನ ಹಾಕ್ಬಿಡು, ಜೀವನದಲ್ಲಿ ಖಂಡಿತ ಉದ್ಧಾರ ಆಗ್ತೀನಿ ನೀನು. ನಿನ್ಗೆ ಗೊತ್ತೇ ಇರಬಾರ್ದು ಅವ್ರು ಯಾರು ಅಂತ ಗೊತ್ತಿರಬಾರ್ದು, ನೀನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರು ನಿನಗೆ ಗೊತ್ತಿಲ್ಲ. ನಿಜವಾದ ಹಸುದು ಹೊಟ್ಟೆ ಅದು, ಅದು ಸಂಬಂಧ. ಈ ಬಹಳ ಜನ ಅಂತ ನಮ್ ರಕ್ತ ಸಂಬಂಧ, ನಮ್ ರಕ್ತ ಸಂಬಂಧ. ಎಲ್ಲಿ ನಮ್ ರಕ್ತ ಸಂಬಂಧ? ಅಪ್ಪ ಅಪ್ಪನಿಗಿದ್ದು ಬ್ಲಡ್ ಗ್ರೂಪು ಮಗನಿಗಿಲ್ಲ ಕಣ್ರಿ, ಅದೇಂಗ್ರಿ ರಕ್ತ ಸಂಬಂಧ ಆಯ್ತದೆ? ರಕ್ತ ಸಂಬಂಧ ಅಂದ್ರೆ ಯಾವ್ದು ಗೊತ್ತಾ? ರಕ್ತ ದಾನ ಮಾಡ್ತೀವಲ್ಲ ನಾವು, ಕೊಟ್ಟ ರಕ್ತ ನಮಗೆ ಗೊತ್ತಿಲ್ಲದವ್ನಿಗೆ ಯಾರಿಗೋ ಪುಣ್ಯಾತ್ಮಂಗೆ ಜೀವ ಉಳಿಸೋಕೆ ಆಗ್ತಾರಲ್ಲ, ಅವನು ನಿಜವಾದ ರಕ್ತ ಸಂಬಂಧ ನಮಗೆ. ಹೌದು, ರಕ್ತ ಸಂಬಂಧ. ಯಾರೊಬ್ರು ಹೇಳ್ತಾವ್ರೆ, ನೇತ್ರದಾನ ಮಾಡಿ ನೆನ್ನೆ ಅಲ್ಲಿ ಸಾತ್ತೂರಲ್ಲಿ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ, ಡಿ ಕೆ ಸುರೇಶ್ ಅವ್ರದ್ದು ಹುಟ್ಟುಹಬ್ಬದ ಕಾರ್ಯಕ್ರಮ, ಮಾಜಿ ಸಂಸತ್ ಸದಸ್ಯರು ನೇತ್ರದಾನ ಮಾಡ್ತಾ ಇದ್ರು ಎಲ್ಲರೂ ನೇತ್ರದಾನ. ಅಲ್ಲೊಬ್ಬ ಪಕ್ಕದವನಿಗೆ ಹೇಳ್ತಾವನೆ, ನೇತ್ರದಾನ ಮಾಡಬೇಡ, ಮುಂದೆ ಜನ್ಮ ಕಣ್ಣಿಲ್ದೆ ಹೋಯ್ತವೆ ಅಂತ.
ನಾನು ಯೋ ಮುಂದಿನ ಜನ್ಮ ಕಣ್ಣಿಲ್ಲ ಹೋದವ ಏನ್ರಯ್ಯ ಏನ್ರೆ ಹಂಗಾರೆ ಸುಡುದು ಯಾಕೆ? ಮುಳುಗ್ಸು ಫ್ರಿಜ್ಗವ. ಈಗ ಬ ಸತ್ತ ಮೇಲೆ ಮತ್ತೆ ಸುಟ್ಟೆ ಹಾಕ್ಬಿಡ್ತಾರಲ್ಲ ನಿನ್ನ ದೇಹನ. ದೇಹ ನಾಶ ಇನ್ನು ಮುಂದಿನ ಜನ್ಮಕ್ಕೆ ಲೆಕ್ಕ ಬರುವುದಿಲ್ಲ ಕಣೆ ಅದು. ಎಷ್ಟೋ ಜನ ಇವತ್ತು ಅವ್ರ ಯುವಕರು ಸತ್ತೋದ್ರೆ ದೇಹದ ಅಂಗಾಂಗ ಎಲ್ಲ ದಾನ ಮಾಡ್ತಾರೆ. ಒಳ್ಳೆ ಬೆಳವಣಿಗೆ ಬಂಧುಗಳೇ, ಒಳ್ಳೆ ಬೆಳವಣಿಗೆ ಅದು. ಯಾಕೆ ಗೊತ್ತಾ? ತಮ್ಮ ಮಗನ ಕಳ್ಕೊಂಡು ದುಃಖದಲ್ಲಿದ್ರು ಒಂದ್ ಎಂಟತ್ತು ಜನಕ್ಕೆ ಜೀವಕ್ಕೆ ಅಂಗಾಂಗ ದಾನ ಮಾಡಿದ್ರಲ್ಲ, ಅದು ಶ್ರೇಷ್ಠವಾದ ದಾನ. ಇನ್ನು ಪ್ರಪಂಚದಲ್ಲಿ ಅದು ಬಿಟ್ಟಿಲ್ಲ. ನೇತ್ರದಾನ ಶ್ರೇಷ್ಠವಾದ್ದು, ರಕ್ತದಾನ ಶ್ರೇಷ್ಠವಾದ್ದು. ಮಿಥ್ಯಗಳನ್ನ ಬಿಟ್ಟು ಸತ್ಯ ಒಪ್ಕೊಳ್ಳುವ. ಯಾಕೆ ದೇವಮ್ಮನ ದೇಹ ಏನು ಇಲ್ಲೇ ಬಿಟ್ರ ತಗೊಂಡೋ ಬೆಂಕಿಗೆ ಹಾಕಿಲ್ವ? ಈಗ ಮುಂದಿನ ಜನ್ಮಕ್ಕೆ ಹಂಗಾರೆ ಕಣ್ಣು ಹೆಂಗ್ ಬಂದವು ಸುಟ್ಟೋಗಿರೋ ಕಣ್ಣು ವಾಪಸ್ಸು? ಯೋಚನೆ ಮಾಡಬೇಕು. ದಯಮಾಡಿ ಒಳ್ಳೆ ಮನ್ಸಿದ್ರೆ ನಿಜವಾಗ್ಲೂ ರಕ್ತದಾನ ಮಾಡೋಣ, ನೇತ್ರದಾನ ಮಾಡೋಣ, ಅಂಗಾಂಗ ದಾನಗಳು ಆಗಲಿ, ಅದು ಒಳ್ಳೆ ಬೆಳವಣಿಗೆ. ಎಷ್ಟೋ ಕಾಯ್ಕೊಂಡವ್ರೆ ಕಿಡ್ನಿ ಫೇಲ್ ಆಗಿ ಎಷ್ಟೋ ಜನ ಯಾರು ಕೊಟ್ಟಾರ ಪುಣ್ಯಾತ್ಮರು ಅಂತ ಕಾಯ್ಕೊಂಡ್ ಕೂಂತವ್ರು. ಅದರಂಥ ದಾನ ಮತ್ತೊಂದಿಲ್ಲ. ಆದ್ರಿಂದ ಒಳ್ಳೆ ದಾನಗಳನ್ನು ಮಾಡೋಣ. ಭಿನ್ನಾಣದಿಂದ ದೇಶ ದೇಶವ ತಿರುಗಿ ಅನ್ನದಾನವ ಮಾಡಿ ಫಲವೇನೋ. ನಮ್ಮೂರ್ಲಿ ಅನ್ನ ಹಾಕುವಾಗ ಪಂತಿಲ್ ಕೂತ್ಕೊಂಡೆ ಆ ಜಾತಿಯನ್ನು ಕೂತವನೆ ಈ ಜಾತಿಯನ್ನು ಕೂತವನೆ, ನೀವು ಆಮೇಲೆ ಬರೋಗಿ ಸಂದೆ ಮೇಲೆ ಬರೋಗಿ ಅನ್ಬಿಟ್ಟು ಅಲ್ಲೋಗಿ ಅಲ್ಲೆಲ್ಲೋ ಅನ್ನದಾನ ಮಾಡ್ಬಿಟ್ಟು ಭಗವಂತ ನಂಗೆ ಒಳ್ಳೇದ್ ಮಾಡ್ಕೊಬಿಡ್ತಾನೆ ಅಂದ್ರೆ ಖಂಡಿತ ಅದು ಅಪರಾಧ, ಅದು ಖಂಡಿತ ಒಳ್ಳೇದಲ್ಲ. ಇಲ್ಲಿ ಮೊದಲು ಇಲ್ಲಿ ಸಲ್ಬೇಕ್ರಿ, ಯಾಚೆನಳ್ಳಿಲಿ ಸಲ್ಬೇಕು ಮೊದಲು, ಆಮೇಲೆ ಜಗತ್ತೆಲ್ಲ ಸಲ್ತೀವಿ. ಏ ನಮ್ಮೂರಲ್ಲಿ ಅನ್ಕೊಂಡ್ರೆ ಯಾರಿಗೂ ಆಗುದಿಲ್ಲ, ಮೈಸೂರಲ್ಲಿ ಇಷ್ಟಪ್ಪ ಹೂನಾರ ಆಗ್ತಾರೆ ಅಂದ್ರೆ ಯಾರಿಗ್ ಬೇಕದು? ಇಲ್ಲಿ ಬೇಕಲ್ಲ ಪ್ರೀತಿ. ಅದಕ್ಕೋಸ್ಕರ ಇಲ್ಲಿ ಮೊದಲು ಸಲ್ಲೋಣ, ನಂತರ ಅಲ್ಲೂ ಕೂಡ ಸಲ್ಲೋಣ. ತಾಯಿ ದೇವಮ್ಮ ಇವತ್ತು ಮೋಕ್ಷ ಮಾರ್ಗವನ್ನ ಸೇರ್ಲಿ. ಆ ತಾಯಿ ಮನೆತನ ನೂರು ಕಾಲ ಹೆಚ್ಚೊಕ್ಕಲಾಗಿ ಆಲಸಾಗರವಾಗಿ ಆನಂದವಾಗಿ ಆಚೆನಹಳ್ಳಿ ಒಳಗೆ ಬಾಳಿ ಬದುಕಲಿ. ನೀವೆಲ್ಲ ಬಹಳ ಪ್ರೀತಿಯಿಂದ ಆ ತಾಯಿಗೋಸ್ಕರವಾಗಿ ಬಂದಿದ್ದೀರಿ. ಎತ್ತ ತಾಯಿ ತಂದೆಗಳ ಚಿತ್ತವನೋಯಿಸಿ ನಿತ್ಯದಾನವ ಮಾಡಿ ಫಲವೇನೋ? ಸತ್ಯ ಸದಾಚಾರ ಇಲ್ಲದವರು ಜಪ ಹತ್ತು ಸಾವಿರ ಮಾಡಿ ಫಲವೇನೋ? ಎತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನೋ? ಸತ್ಯ ಸದಾಚಾರ ಇಲ್ಲದವರು ಜಪ ಹತ್ತು ಸಾವಿರ ಮಾಡಿ ಫಲವೇನೋ, ಜಪ ಹತ್ತು ಸಾವಿರ ಮಾಡಿ ಫಲವೇನೋ. ತನ್ನ ಸತಿಸುತರು ಬಂಧುಗಳ ನೋಯಿಸಿ, ತನ್ನ ಸತಿಸುತರು ಬಂಧುಗಳ ನೋಯಿಸಿ, ಚಿನ್ನ ದಾನವ ಮಾಡಿ ಫಲವೇನೋ. ತನ್ನ ಸತಿಸುತರು ಬಂಧುಗಳ ನೋಯಿಸಿ, ಚಿನ್ನ ದಾನವ ಮಾಡಿ ಫಲವೇನೋ. ಪಿನ್ನಾಣದಿಂದಲೇ ದೇಶ ದೇಶವ ತಿರುಗಿ, ಪಿನ್ನಾಣದಿಂದಲೇ ದೇಶ ದೇಶವ ತಿರುಗಿ, ಅನ್ನದಾನವ ಮಾಡಿ ಫಲವೇನೋ, ಅನ್ನದಾನವ ಮಾಡಿ ಫಲವೇನೋ. ಎತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ, ನಿತ್ಯ ದಾನವ ಮಾಡಿ ಫಲವೇನೋ. ಸತ್ಯ ಸದಾಚಾರ ಇಲ್ಲದವರು ಜಪ ಹತ್ತು ಸಾವಿರ ಮಾಡಿ ಫಲವೇನೋ. ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿ ನೀರು, ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿ ನೀರು, ಕಾನನದೊಳಗಿದ್ದು ಫಲವೇನೋ.
ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿ ನೀರು ಕಾನನದೊಳಗಿದ್ದು ಫಲವೇನೋ? ಆನಂದ ಮೂರುತಿ ಪುರಂದರ ವಿಠಲನ, ಆನಂದ ಮೂರುತಿ ಪುರಂದರ ವಿಠಲನ ಧ್ಯಾನವ ಮಾಡದೆ ಫಲವೇನೋ, ಧ್ಯಾನವ ಮಾಡದೆ ಫಲವೇನೋ. ಎತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನೋ. ಸತ್ಯ ಸದಾಚಾರ ಇಲ್ಲದವರು ಜಪ ಹತ್ತು ಸಾವಿರ ಮಾಡಿ ಫಲವೇನೋ. ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಗೋವಿಂದ.
ಜೈ ನಮಃ ಪಾರ್ವತೇ ಪತೆ ಹರ ಹರ ಮಹಾದೇವ. ಅಲಕ್ ನಿರಂಜನ ಗುರುಮಲ್ಲೇಶ ಮಹಾಪ್ರಭು ಶ್ರೀ ಮನ್ಯರಂಜನ ಗುರು ವಿದ್ಯೇಶ ಸ್ವಾಮಿ ಜೈ ಪರಾಕ್ ಬಸವಾನಿ ಪ್ರಮದರ ಪಾದಕ್ಕೆ ಬಹುಪರಾಕ್ ಆನಮಲೆ ಜೇನುಮಲೆ ಗುತ್ತಮಲೆ ಕುಲಗಂಜಮಲೆ ಎಪ್ಪತ್ತೇಳು ಮಲಗಳ ತಪ್ಪದ ನಾಟ್ಯ ನಾಡುವಂತರಮಪ್ಪಾದಿ ಮುದ್ದುಮಲೆ ಮಾಧವನ ಪಾದ ಕೊಂಸಾರ ಘೇನೆ ಬಸವೇಶ್ವರ ಪಾದಕ್ಕೆ, ಮಲೆ ಮಾದೇಶ್ವರ ಪಾದಕ್ಕೆ, ಗುರುಮಲ್ಲೇಶ್ವರ ಪಾದಕ್ಕೆ, ಗುರುಕಂಬಳೀಶ್ವರ ಪಾದಕ್ಕೆ, ಮುದ್ದಾಳಮ್ಮ ತಾಯಿ ಪಾದಕ್ಕೆ, ನಂಜುಂಡೇಶ್ವರನ ಪಾದಕ್ಕೆ, ಸಿದ್ಧಗಂಗಾ ಶಿವಕ shivakumara ಸ್ವಾಮಿಗಳವರ ಪಾದಕ್ಕೆ, ಮಲೆ ಮಾದೇಶ್ವರನ ಪಾದಕ್ಕೆ, ಕೊಂಗಳ್ಳಿ ಮಲ್ಲೇಶ್ವರನ ಪಾದಕ್ಕೆ, ಬಸವೇಶ್ವರನ ಪಾದಕ್ಕೆ, ಕೂಗದೆ ಇದ್ದವರ ಪಾದಕ್ಕೆ. ಅದ್ಯಾಕಂಗ್ ಗುಂಪು ನಿಂತಿದ್ದೀರ? ಬನ್ನಿ, ಈ ಕಡೆಗೆ ಜಾಗ ಇದೆ. ಗ್ಯಾರಂಟಿ ಇಲ್ದೇದವರು ಅಂತ ಅವರು. ದಯಮಾಡಿ ಎಲ್ಲರೂ ಕೂಡ ಸ್ಥಳಾವಕಾಶ ಮಾಡ್ಕೊಂಡು ಕೂತ್ಕೊಳ್ಳಿ. ಕೂತ್ಕೊಂಡ್ರೆ ಒಂದ್ ಲೆಕ್ಕಾಚಾರ, ಇಲ್ಲ ಅಂದ್ರೆ ನಿಂತಿದ್ರೆ ಚಳಿ ಏಟು ತಡ್ಕೊಳಕ್ ಆಗಲ್ಲ. ಅದಕ್ಕೆ ಎಲ್ಲರೂ ಒಂದ್ ಕಡೆ ಸೇರ್ಕೊಂಡ್ರೆ ಸ್ವಲ್ಪ ವ್ಯವಹಾರ ಸರಿಯಾಗಾಯ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡ ಹಿರಿಯರಾಗಿ ಬಾಳಿ ಬದುಕಿದಂತ ತೋಟಪ್ಪನ ಕರಿಯಪ್ಪನವರ ಈ ಪುಣ್ಯ ದಿವಸದಲ್ಲಿ ಭಾಗಿಯಾಗಿ ಇವತ್ತು ಅವರ ಒಂದು ದಿನವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡಬೇಕು. ಅದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಈ ಕಂತು ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ, ಸಾವು ಎಂಬ ಕಂತನ್ನ. ಇವತ್ತವರು, ನಾಳೆಗೆ ನಾವು, ನಾಳಿದ್ದು ನೀವು, ಸರದಿ ಪ್ರಕಾರ ಈ ಜಗತ್ತನ್ನು ಬಿಟ್ಟು ಹೋಗಲೇಬೇಕು. ಆದ್ರಿಂದ ಇರುವ ನಾಲ್ಕು ದಿವಸಗಳಲ್ಲಿ ಇಂಥ ಮಹಾನುಭಾವರ ಪುಣ್ಯ ದಿನವನ್ನು ನಾವು ಆಚರಣೆ ಮಾಡಿದ್ರೆ ನಮಗೂ ಒಂದು ದಿವಸ ಬರುತ್ತಲ್ಲ. ಈ ಶರಣರ ಗುಣವ ಮರಣದಲ್ಲಿ ನೋಡುವಂತ ಹೇಳಿದ್ದು ಅದನ್ನೇ. ನಾವು ಮಾಡಿಟ್ಟದ್ದನ್ನ ನಿಜವಾಗ್ಲೂ ಕೂಡ ಮುಂದೆ ಅದು ಭಕ್ತಿಯಿಂದ ನಮಗೂ ಕೂಡ ಮೋಕ್ಷವನ್ನ ಭಗವಂತ ಕರುಣಿಸ್ತಾನೆ. ಅದಕ್ಕೆ ನಾವೆಲ್ಲರೂ ಕೂಡ ಸ್ಥಳಾವಕಾಶ ಮಾಡಿ ಕೂತ್ಕೊಂಡು, ಚಳಿ ದಿನ ಇದ್ದೇ ಇರುತ್ತೆ, ನಿದ್ರೆನೂ ದಿನ ಬರ್ತಾನೆ ಇರುತ್ತೆ. ಆದ್ರೆ ಇವತ್ತು ಸ್ವಲ್ಪ ಹೊತ್ತು ನಮ್ಮ ಕರಿಯಪ್ಪನವ್ರಿಗೋಸ್ಕರವಾಗಿ ಈ ದಿನವನ್ನು ಮುಡುಪಾಗಿಟ್ಟು ಎಲ್ಲರೂ ಜೋರಾಗಿ ಕೂಗಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ಬಿಡೋಣ. ಈ ಚಿಕ್ಕ ಮಕ್ಕಳು ಜೋರಾಗಿ ಕೂಗ್ತಾವ ಒಟ್ಲಿ, ಗ್ಯಾರಂಟಿ ಕಮ್ಮಿ ಒಟ್ಲಿ ಅವರು. ಉಗೇ ಮಾತ್ ಮಲ್ಲಯ್ಯ.
ಉಗೇ.
ನಮ್ಮಂತ ಯುವಕ ಮಿತ್ರ ಮಾಡ್ರು ಪುಣ್ಯಾತ್ಮರು ಗುಂಪು ಗುಂಪೆ ಕೂತವ್ರೆ, ಎಲ್ಲ ಗೊತ್ತಿರೋವ್ರೆ. ಅದಕ್ಕೆ ದುಡ್ಡು ಕೊಟ್ಟಿಲ್ಲ ಅವನೇ ಕೂಕೊಳ್ಳಿ, ನಾವೇ ಕಡಕ್ ಹೋಗವಂತ, ಬಂದಿರೋದೇ ಹೆಚ್ಚು ಈ ಚಳಿಲಿ ಇದು ಬೇರೆ ಹೋಗವಂತ, ಇವರೆಲ್ಲ ಒಂದ್ ಗುಂಪೆ ಸೇರ್ಬಿಟ್ಟವ್ರೆ. ನೀವೆಲ್ಲರೂ ಕೂಡ ಅಕ್ಕನ ಬಳಗದವರು ಒಂದ್ಸಲ ಜೋರಾಗಿ ಕೂಗಿದ್ರೆ ಇವತ್ತಿನ ಕಾರ್ಯಕ್ರಮ ತುಂಬಾ ಚೆನ್ನಾಗಿರುತ್ತೆ. ಏನ್ರವ? ಉಗೇ ಮಾತ್ ಮಲ್ಲಯ್ಯ, ಬಸವೇಶ್ವರ ಬಾಲಕ್ಕೆ, ಮಲೆಮಾದೇಶ್ವರ ಬಾಲಕ್ಕೆ, ಗುರುಮಲ್ಲೇಶ್ವರ ಬಾಲಕ್ಕೆ.
ಗೇ. ಗೇ. ಗೇ.
ನೀವು ಸರಿ ಕಣ, ಏಕೆಂದ್ರೆ ಇದು ಚಳಿಗಾಲದಲ್ಲಿ ಕತೆ ಮಾಡೋದೇ ಒಂದ್ ದೊಡ್ಡ ಕತೆ, ಅದ್ರೊಳಗೆ ನಮ್ದೊಂದು ಕತೆ, ಇನ್ನು ಭಗವಂತನ ಕತೆ ಕೇಳಿಸೋದಂತೂ ಅದಂತೂ ಇದಕ್ಕಿಂತ ಹೆಚ್ಚಿನ ದೊಡ್ಡ ಕತೆ. ಅದರಿಂದ ಇರೋದ್ರಲ್ಲಿ ಎಲ್ಲಾರು ಕೂಡ ನಾಲ್ಕು ಕಡೆನೂ ಕೂತವ್ರೆ, ಎಲ್ಲ ನಿಂತಿರೋರೆಲ್ಲ ಕೂತು ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾ, ನಿಮ್ಮೆಲ್ಲರಿಗೂ ಟೀಗಿ ಪುರಿಯ ವ್ಯವಸ್ಥೆ ಎಲ್ಲ ಮಾಡ್ಕೊಂಡವ್ರ, ಚಳಿಗಾಲ ಅಲ್ವಾ, ಅದರಿಂದ ಎಲ್ಲಾರ್ಗೂ ಭಗವಂತ ಒಳ್ಳೇದು ಮಾಡ್ಲಿ ನಂಜುಂಡೇಶ್ವರ ಮಲೆ ಮಹದೇಶ್ವರ ಅಂತ ಈ ಸಂದರ್ಭದಲ್ಲಿ ಭಕ್ತಿಯಿಂದ ಬೇಡ್ತಾ ಜೋರಾಗಿ ಕೂಗ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋಣ. ಮಾದೇವಪ್ಪನವರೇ ಬನ್ನಿ. ಈಗ ಬರ್ಕೊಳಕ್ ಶುರು ಮಾಡ್ತಾವ್ರ, ಇಲ್ಲಿ ಬರ್ಕೊಳ್ಳಿ. ಹಾನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ, ಎಪ್ಪತ್ತೇಳು ಮಲೆ ಒಳಗೆ ತಪ್ಪದ ನೆಲದ ನಾಟನಾಡುವಂತ ನಮ್ಮ ಪಾದ ಮುತ್ತುಮಲೆ ಮಾದೇವರ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ, ಉಗೇ ಮಾತು ಮಲ್ಲಯ್ಯ.
ಗೇ. ಗೇ.
ಹುಡುಗಾಯಿ ಬಸಪ್ಪ, ಹಿಡುಗಾಯಿ ಬಸಪ್ಪ, ಸಿಂಗಾದ ಕಟ್ಟೆ ಬಸವೇಶ್ವರನ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ, ಉಗೇ ಮಾತು ಮಲ್ಲಯ್ಯ.
ಉಗೇ. ಉಗೇ.
ನೀವಂಚೂರು ಕೂಗಿತಾಯಿ ಬ್ಯಾರೆಯವ್ರ ಮನೆ ಸುದ್ದಿ ಆಡಕ್ ಬಿಟ್ಬಿಡಿ, ಹದಿನೈದು ದಿವಸ ಆದ್ರೂ ಮುಗಿಯಲ್ಲ, ಈ ಕಳತ್ತಿಸ್ತಾರ.
ಕ್ಯಾಣತಸ್ತರ.
ಉಗೇ ಮಾತ್ ಮಲ್ಲಯ್ಯ.
ಗೇ.
ಆ ಬತ್ತಿ ಬತ್ತಿ ಸೂರ್ ಬತ್ತಿ ಸೂರ್ ಸೂರ್ ಬತ್ತಿ ಸಾಂಬ್ರಾಣಿ ಬತ್ತಿ ಸಿಂಗಂಧದ ಬತ್ತಿ ಗೌಸುತ್ತಿ ಬಿದಿರು ಗುತ್ತಿ ಒಳಗೆ ಹೊಡೆದ ಮೂಡಿರುವಂತ ನಮ್ಮ ನಾಗಮಲೆಯನ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ, ನಮ್ಮ ಮುದಾಳಮ್ಮ ತಾಯಿ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ, ಉಗೇ ಮಾತ್ ಮಲ್ಲಯ್ಯ, ಉಗೇ ಬಸವೇಶ್ವರ.
ಉಗೇ. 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 ಉಗೇ.
ಆನುಮಲೆ ಆಸಿಕೊಂಡು ಜೇನುಮಲೆ ಹೊತ್ತುಕೊಂಡು, ಆನುಮಲೆ ಆಸಿಕೊಂಡು ಜೇನುಮಲೆ ಹೊತ್ತುಕೊಂಡು, ಹುತ್ತಿಮಲೆ ಹತ್ತಿಕೊಂಡು ತಂಕುಮಲೆ ಸುತ್ತಿಕೊಂಡು, ಹತ್ತುಮಲೆ ಸುತ್ತುಮಲೆ ಪಚ್ಚಮಲೆ ಪಾನುಮಲೆ ಕೆಂಚುಮಲೆ ಕೆಂಜಾಳುಮಲೆ ರುದ್ರಾಕ್ಷಿ ಕಣದಾಕ್ಷಿ ಮಲೆ ಎಪ್ಪತ್ತೇಳು ಮಲೆ ಸುತ್ತಿ ಸುತ್ತಿ ತಲೆ ದಿಂಬಲ್ಲಿ ಹೊರಗಿತ್ತವಗೆ ಅಪ್ಪ ಮದಪ್ಪ ದಣಿದ ನಾಟದಿ ಏಕದಲ್ಲಿ ಹೊರಗಿತ್ತವಗೆ. ಉಗೆಯಲ್ಲಿ ಉಗೆಯಲ್ಲಿ ಉಘೇ ಉಘೇ ಉಗೆಯಲ್ಲಿ. ಬಸವನ ಬಲಗಡೆ ಬಿಟ್ಟು ಸರ್ಪಾನ ಎಡಗಡೆ ಬಿಟ್ಟು, ಬಸವನ ಬಲಗಡೆ ಬಿಟ್ಟು ಸರ್ಪಾನ ಎಡಗಡೆ ಬಿಟ್ಟು, ಬೆಟ್ಟದ ಕಾಡಲ್ಲಿ ಅಡ್ಡಾದ ಆನೆಯ ನೋಡಿ, ಬೆಟ್ಟದ ಕಾಡಲ್ಲಿ ಅಡ್ಡಾದ ಆನೆಯ ನೋಡಿ, ಮೆಟ್ಟಿ ನಿಂತು ತಲೆ ಸುತ್ತಿ ಕಟ್ಟಿಸಿದ ಮೈಕಾರ ಮಾದಪ್ಪನಿಗೆ, ಮೆಟ್ಟಿ ನಿಂತು ತಲೆ ಸುತ್ತಿ ಕಟ್ಟಿಸಿದ ಮೈಕಾರ ಮಾದಪ್ಪನಿಗೆ. ಉಗೆಯಲ್ಲಿ ಉಗೆಯಲ್ಲಿ ಉಘೇ ಉಘೇ ಉಗೆಯಲ್ಲಿ ಉಗೆಯಲ್ಲಿ ಉಘೇ ಉಘೇ. ರಕ್ಕಾದ ಶ್ರವಣನ ಸುಟ್ಟು ನೆತ್ತಿ ಮ್ಯಾಗ ಪಾದವನಿಟ್ಟು, ರಕ್ಕಾದ ಶ್ರವಣನ ಸುಟ್ಟು ನೆತ್ತಿ ಮ್ಯಾಗ ಪಾದವನಿಟ್ಟು, ಇಕ್ಕೇರಿ ದೇವಮ್ಮಂಗೆ ತಪ್ಪ ತೋರಿಸಿಕೊಟ್ಟು, ಇಕ್ಕೇರಿ ದೇವಮ್ಮಂಗೆ ತಪ್ಪ ತೋರಿಸಿಕೊಟ್ಟು, ಬಾಳು ಗಾತ್ರ ಉಳಸಿಗೆ ಗಂಧಗುತ್ತಿ ಮರೆಯಲ್ಲಿ ಹೊರಗಿತ್ತವಗೆ, ಬಾಳು ಗಾತ್ರ ಉಳಸಿಗೆ ಗಂಧಗುತ್ತಿ ಮರೆಯಲ್ಲಿ ಹೊರಗಿತ್ತವಗೆ. ಉಗೆಯಲ್ಲಿ ಉಗೆಯಲ್ಲಿ ಉಘೇ ಉಘೇ ಉಗೆಯಲ್ಲಿ ಉಗೆಯಲ್ಲಿ ಉಘೇ ಉಘೇ ಉಗೆಯಲ್ಲಿ ಉಗೆಯಲ್ಲಿ ಉಘೇ ಉಘೇ ಉಗೆಯಲ್ಲಿ ಉಗೆಯಲ್ಲಿ ಉಘೇ. ಮಲ್ಲಯ್ಯ ಬಸವೇಶ್ವರ ಬಾಲ್ಕೆ, ಮಲೆಮಾರೇಶ್ವರ ಬಾಲ್ಕೆ, ಗುರುಮಲ್ಲೇಶ್ವರ ಬಾಲ್ಕೆ, ದೊಡ್ಡವರ ಬಾಲ್ಕೆ, ಸಿದ್ದಪ್ಪಾಜಿಯವರ ಪಾದಕ್ಕೆ, ಮಂಟೇಸ್ವಾಮಿಯವರ ಪಾದಕ್ಕೆ, ಮುದ್ದಾಳಮ್ಮ ತಾಯಿ ಪಾದಕ್ಕೆ, ಉಘೇ ಮಲ್ಲಯ್ಯ.
ಜೈ ಜೈ ಜೈ. ಉಗೆಯನ್ನಿ ಉಗೆಯನ್ನಿ
ಪುಣ್ಯಾತ್ಮರು ಪುಣ್ಯಾತ್ಗಿತೀರು ಕೂಗೆಲ್ಲ ಬಿಡೋರು, ಬೆಳಗಾದ್ರೂ ಕೂಗಲ್ಲವರು, ಕೂಗದೇ ಇದ್ರು ಚಿಂತೆ ಇಲ್ಲ. ಎಲ್ಲರ ಮನಸ್ಸಲ್ಲಿ ಭಕ್ತಿ ತುಂಬಿರಲಿ ಅಂತ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ನುಡಿಗಳನ್ನು ನುಡಿಯೋದ್ರ ಜೊತೆಗೆ ಕಾರ್ಯಕ್ರಮಕ್ಕೆ ಬರೋಣ. ನಮ್ಮ ಕರಿಯಪ್ಪನವರ ಕುಟುಂಬ ವರ್ಗದವರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಭಕ್ತಿ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸೋಣ.
ದಯಮಾಡಿ ಹಿಂದೆ ನಿರ್ತಕ್ಕಂಥವ್ರು, ಮುಂದೆ ಅಕ್ಕಪಕ್ಕ ನಿಂತಿರ್ತಕ್ಕಂಥವ್ರು, ಇಲ್ಲಿ ಬಂದಿರತಕ್ಕಂಥ ಇವರೊಂದು ಕಥೆಯನ್ನು ನಿಧಾನವಾಗಿ ತಾಳ್ಮೆಯಿಂದ ತಾವು ಸಹಕರಿಸಿ ಯಶಸ್ಸು ಗಳಿಸಿ ಹೆಚ್ಚಿನ ರೀತಿಯಲ್ಲಿ ಯಾವ ಒಂದು ಮಧ್ಯ ರೀತಿಯಲ್ಲಿ ಬಂದರೂ ಸಹ ಸಹಕರಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರನ್ನು ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ಬ್ರದರ್, ಯಾವ ಕತೆ ಅಂತ ಏನು ಹೇಳ್ಬೇಕಾಗಿಲ್ಲ, ಎಲ್ಲ ಚೆಕ್ ಎಲ್ಲ ಸಿದ್ದಪ್ಪಾಜಿ ಕತೆ ಅಂತ ಕೇಳಿದ್ದಾರೆ, ಸಿದ್ದಪ್ಪಾಜಿ ಕಥೆಯನ್ನು ಮಾಡಬೇಕಂತ ಕೇಳಿಕೊಳ್ಳುತ್ತೇವೆ.
ನಮ್ಮ ಆಹಾರ ಇಲಾಖೆ ಮಹಾದೇವಪ್ಪನವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ವಿಶ್ವವಿಖ್ಯಾತ ಅಂತಲೇ ಹೇಳ್ಬಿಟ್ಟವ್ರು ನನ್ನ. ಇರಲಿ, ಬಹಳ ಸ್ನೇಹಿತರು, ಅವ್ರಿಗೂ ಕೂಡ ನಮ್ಮ ತಂಡದ ಪರವಾಗಿ ಭಕ್ತಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಈ ಒಂದು ಪುಣ್ಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಿಂದರು, ಗುರು ಹಿರಿಯರು, ಭಕ್ತ ಮಹಾಶಯರು, ಎಲ್ಲ ನನ್ನ ನೆಚ್ಚಿನ ಸ್ನೇಹಿತರು, ನಾವು ಇದೇ ಸ್ಥಳದಲ್ಲಿ ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಮೊದಲ ಕತೆ ಮಾಡಿದ್ದು ಇದೇ ಜಾಗ, ಇಲ್ಲೇ ತಾನೆ. ನಮ್ಮ ಈ ಒಂದು ಸ್ಥಳದಲ್ಲಿ ನಮ್ಮ ಕೆಂಪನಜಪ್ಪನವರ ತಂದೆಗೆ ಮೊದಲನೇ ಕತೆ. ಈಗ ಒಂದು ನೂರಾರು ಕಾರ್ಯಕ್ರಮಗಳನ್ನ ಈ ಗ್ರಾಮದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇನ್ನು ಹಾಗೆ ಪ್ರಥಮ ಸ್ಥಾನದಲ್ಲಿ ಗ್ರಾಮದಲ್ಲಿ ಇದ್ದೀವಿ ನಾವು. shivakumara ಅವರು ಬರಬೇಕು ಅನ್ನೋ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸೇರಿದ್ದಾರೆ, ಸೇರಿದ್ದೀರಾ. ಒಂದ್ ನೂರಾರು ಕಾರ್ಯಕ್ರಮಗಳಿಗೆ ನಾವು ಡೇಟೇ ಸಿಕ್ಕಿಲ್ಲ ಇಲ್ಲಿ. ಆದರೂ ಕೂಡ ಈ ಒಂದು ಕಾರ್ಯಕ್ರಮ ಈ ವರ್ಷವೂ ಕೂಡ ಇವತ್ತೂ ಕೂಡ ಬಹಳ ಚೆನ್ನಾಗಿ ನಮ್ಮ ಮಹಾದೇವಪ್ಪನವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವರೇ ಸ್ವಾಗತ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ಸಾಗ್ಲಿ, ಕರಿಯಪ್ಪನವರ ಆತ್ಮಕ್ಕೆ ಮೋಕ್ಷವನ್ನ, ಮುಕ್ತಿಯನ್ನ, ಕೈಲಾಸವನ್ನ ನಾವೆಲ್ಲರೂ ಕೂಡ ಬಯಸೋಣ. ಇನ್ನೇನು ಅವರು ಕೊಡೋಕ್ಕಾಗಲ್ಲ, ಇನ್ಯಾವತ್ತು ಅವ್ರು ಸಿಗಲ್ಲ, ಯಾರು ಹೋಗಿ ಅವ್ರನ್ನ ನೋಡ್ಕೊಂಡ್ ಬರಕ್ಕಾಗಲ್ಲ. ಇದೇ ಮನುಷ್ಯನ ಜೀವನ, ಇಷ್ಟೇ ಮನುಷ್ಯನ ಜೀವನ, ಮುಗೀತು ಕತೆ. ಅದಕ್ಕೆ ನೋಡಿ, ಇರುವ ನಾಲ್ಕು ದಿವಸಗಳ ಕಾಲ ಒಂದು ಒಳ್ಳೆಯದನ್ನು ಸಂಪಾದನೆ ಮಾಡುವಂತ ಸಿದ್ಧಗಂಗಾ ಶ್ರೀಗಳವರು ಹೇಳಿದಂತೆ ನಾವಿವತ್ತು ಏನೂ ಮಾಡಕ್ಕಾಗ್ಲಿಲ್ಲ ಅನ್ನೋ ಒಂದು ಕಥೆನಾದ್ರೂ ಕೂತು ಕೇಳೋಣ. ಸ್ವಲ್ಪ ತಣ್ಣಗಾಯ್ತಾ ಅದ ಈಗ, ನೋಯ್ತು ಹೋಯ್ತು ಸರಿ ಆಯ್ತದ. ಅದರಿಂದ ಎಲ್ಲರಿಗೂ ಶುಭ ಫಲಗಳ, ನಿಮ್ಗೇನ್ ತೊಂದರೆ ಇಲ್ಲ ಬಿಡಿ, ಸರಿಯಾದ ಜಾಗ ಹಿಡ್ಕೊಂಡು ಕೂತಿದ್ದೀರ ಒಟ್ಲಿ. ಆದ್ರೆ ನಮ್ಮೆಲ್ಲರಿಗೂ ಕೂಡ ಶುಭ ಫಲಗಳನ್ನ ಪರಮಾತ್ಮ ಕೊಡ್ಲಿ ಅಂತ ಮಧ್ಯೆ ಸ್ವಲ್ಪ ಬೆಚ್ಚ ವ್ಯವಸ್ಥೆ ಮಾಡೋಣ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಯಾವ ಸಿದ್ದಪ್ಪಾಜಿಯವರ ಕಥೆಯನ್ನು ಇವತ್ತು ನಿರೂಪಣೆ ಮಾಡಿದ್ದಾರೆ. ಮೂರು ಕಥೆ ಕೇಳಿದ ಭಾಗ್ಯ ಅಣ್ಣ ಬಸವಣ್ಣನವರ ಕಲ್ಯಾಣ ಪಟ್ಟಣದಿಂದ ಪ್ರಾರಂಭವಾಗತಕ್ಕಂಥ ಈ ಕತೆ ತದನಂತರ ದರಗ ದೊಡ್ಡವರ ಕತೆಗೆ ಬಂದು, ತದನಂತರ ಸಿದ್ದಪ್ಪಾಜಿಯ ಪವಾಡಗಳ ಜೊತೆಯಲ್ಲಿ ಕತೆ ಕೊನೆ ಆಗುತ್ತೆ. ಪೂರ್ತಿ ಆಗುವ ತನಕ ಕೇಳಿದವರಿಗೆ ಮೂರು ಕತೆ ಕೇಳಿದಷ್ಟು ಪುಣ್ಯ ಸಿಗುತ್ತೆ. ಒಂದ್ ತಕೊಂಡ್ರೆ ಎರಡು ಫ್ರೀ ಇದ್ದಂಗೆ. ಅದರಿಂದ ಎಲ್ಲರೂ ಕೊನೆ ತನಕ ಕುಳಿತು ಭಗವಂತನ ಕೃಪೆಗೆ ಪಾತ್ರ ಆಗೋಣ. ಎಲ್ಲರಿಗೂ ಶುಭವಾಗಲಿ. ಮಂಟೇ ಸ್ವಾಮಿಯವರ ಬಾರಕ್ಕೆ, ಸಿದ್ದಪ್ಪಾಜಿಯವರ ಬಾರಕ್ಕೆ.
ಜೈ ಜೈ.
ಭಾರಿ ಕಂಡಾಯ ಕಂಬೆಗಳಲ್ಲೇ. ಬೆಳ್ಳಿ ಬೆಕ್ಕವ ಬಲಗೈಯಲ್ಲಿ ಹಿಡಿದು ಧೂಪ ಸಾಂಬ್ರಾಣಿ ತಮ್ಮ ಪಾದಕ್ಕೆ ಸುರಿದು. ಬೆಳ್ಳಿ ಬೆಕ್ಕವ ಬಲಗೈಯಲ್ಲಿ ಹಿಡಿದು ಧೂಪ ಸಾಂಬ್ರಾಣಿ ತಮ್ಮ ಪಾದಕ್ಕೆ ಸುರಿದು, ತಮ್ಮ ಪಾದಕ್ಕೆ ಬಿದ್ದು ಬೇಡುವೆವು ಎದ್ದು ಬನ್ನಿ ಬನ್ನಿ ಗುರುವೇ ಸಿದ್ದಪ್ಪಾಜಿ ಭಾರಿ ಕಂಡಾಯ ಕಂಬೆಗಳಲ್ಲೇ. ಆನೆ ಮೇಲೆ ಅಮ್ಮಯ್ಯನವರು, ಕುದುರೆ ಮೇಲೆ ಸಿದ್ದಯ್ಯನವರು. ಆನೆ ಮೇಲೆ ಅಮ್ಮಯ್ಯನವರು, ಕುದುರೆ ಮೇಲೆ ಸಿದ್ದಯ್ಯನವರು, ಮುತ್ತಿನ ಪಲ್ಲಕ್ಕಿ ಮೇಲೆ ಪರಂಜ್ಯೋತಿ ಬನ್ನಿ ಗುರುವೇ ಸಿದ್ದಪ್ಪಾಜಿ ಭಾರಿ ಕಂಡಾಯ ಕಂಬೆಗಳಲ್ಲೇ.
ಚಂದ್ರಮಂಡಲ ಚಿಕ್ಕಲ್ಲೂರಲ್ಲಿ ಧೂಪ ಸಾಮ್ರಾಣಿ ತಮ್ಮ ಪಾದಗಳಲ್ಲಿ. ಚಂದ್ರಮಂಡಲ ಚಿಕ್ಕಲ್ಲೂರಲ್ಲಿ ಧೂಪ ಸಾಮ್ರಾಣಿ ತಮ್ಮ ಪಾದಗಳಲ್ಲಿ, ತಮ್ಮ ಪಾದಕ್ಕೆ ಬಿದ್ದು ಬೇಡುವೆವು ಎದ್ದು ಬನ್ನಿ. ಬನ್ನಿ ಗುರುವೇ ಸಿದ್ದಪ್ಪಾಜಿ ಭಾರಿ ಗಂಡಾಯ ತಮ್ಮೆಗಲಲ್ಲೇ. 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 ಸಿದ್ದಪ್ಪಾಜಿಯವರ ಬಾಲಕ್ಕೆ, ಮಂಟೇಸ್ವಾಮಿಯವರ ಬಾಲಕ್ಕೆ.